ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಸೀಮಂತ ಕಾರ್ಯಕ್ರಮ ಮಾಡುವುದರಿಂದ ಗರ್ಭಿಣಿ ಮಹಿಳೆ ಸುರಕ್ಷಿತವಾಗಿ ಹೆರಿಗೆಯಾಗುತ್ತದೆ, ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಹೇಳಿಕೆ. ಕೊಪ್ಪಳ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದಲ್ಲಿ ಮಹದಾಸೋಹಿ ಕಲಬುರ್ಗಿ ಶರಣ ಬಸವೇಶ್ವರ ಪುರಾಣ ನಿಮಿತ್ತವಾಗಿ ಪುರಾಣದಲ್ಲಿ ಮಹದಾಸೋಹ ಈ ಕಲಬುರ್ಗಿ ಶರಣ ಬಸವೇಶ್ವರ ಧರ್ಮ ಪತ್ನಿಯಾದ ಮಾದಮ್ಮ ತಾಯಿಯ ಸೀಮಂತ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ಜನ ಚೊಚ್ಚಲ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಅಕ್ಕನ ಬಳಗ ಮತ್ತು ಶ್ರೀಮಠದ ಸದ್ಭಕ್ತರಿಂದ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಗರ್ಭಿಣಿ ಮಹಿಳೆಗೆ ಏಳು ತಿಂಗಳು ತುಂಬುವ ಹೊತ್ತಿಗೆ ಸೀಮಂತ ಶಾಸ್ತ್ರವನ್ನು ಮಾಡಲಾಗುತ್ತದೆ. ಏಕೆಂದರೆ ಗರ್ಭಿಣಿ ಮಹಿಳೆ ಏಳು ತಿಂಗಳಿರುವಾಗ ಆಕೆ ದೇಹದ ಹಾರ್ಮೋನ್ ವ್ಯವಸ್ಥೆಯಲ್ಲಿ ಹಲವಾರು ಬದಲಾವಣೆ ಕಂಡುಬರುತ್ತದೆ. ಹಾರ್ಮೋನ್ ಬದಲಾವಣೆಯಿಂದ ಆಕೆಯ ಮನಸ್ಸಿನಲ್ಲಿ ಹಲವಾರು ತಳಮಳದ ಭಾವನೆ ಉಂಟಾಗುತ್ತದೆ. ಇವೆಲ್ಲ ಹೋಗಲಾಡಿಸಿ ಧೈರ್ಯ ತುಂಬಲು ಸೀಮಂತ ಶಾಸ್ತ್ರವನ್ನು ಮಾಡಲಾಗುತ್ತದೆ. ಸೀಮಂತ ಮಾಡುವ ಇನ್ನೊಂದು ಉದ್ದೇಶವೇನೆಂದರೆ, ಗರ್ಭಿಣಿಯಾಗಿದ್ದಾಗ ಮಹಿಳೆಗೆ ಹಲವಾರು ಬಯಕೆಗಳು ಇರುತ್ತದೆ. ಅದರಲ್ಲೂ ಈ ಸಂದರ್ಭದಲ್ಲಿ ಆಕೆ ತನ್ನ ತವರು ಮನೆಯ ನೆನಪು ವಿಪರೀತವಾಗಿ ಕಾಡುತ್ತದೆ. ಎಲ್ಲ ಬಯಕೆಯನ್ನು ಈಡೇರಿಸಲು ಸೀಮಂತ ಶಾಸ್ತ್ರವನ್ನು ನೆರವೇರಿಸುತ್ತಾರೆಂದು ಹೇಳಿದರು.
ಇವತ್ತೆಲ್ಲ ಕಮಿಟಿ ಎಲ್ಲ ಇವತ್ತು ಹಿರಣ್ಣವ್ರು ಕರ್ಕೊಂಡು ಇವತ್ತಿನ ದಿವಸ ಎಲ್ಲ ಪಟ್ಟಿಗೆ ಹೋಗ್ಯಾರ. ಮತ್ತು ಹಿನ್ನೆಲೆ ಕಮಿಟಿಯವರು ಒಂದು ಮಾರ್ಗದರ್ಶನ ಸೂಚಿ ಸೂಚಿ ತೋರಿಸಿ ಒಂದು ಮಾರ್ಗದರ್ಶನ ಮಾಡುವ ಮುಖಾಂತರ ನಮ್ಮ ಬಸಲಿಂಗೇಶ್ವರ ಅಕ್ಕನ ಬಳಗದವರಿಗೆ ಒಂದು ನಾವು ಕೂಡ ಇದರಲ್ಲಿ ಸುಖ ಐತಿ, ದಾನ ಧರ್ಮ ಮಾಡೋದ್ರಿಂದ ಸುಖ ಐತಿ, ನಾವೆಲ್ಲ ಏನಾದ್ರು ಓದಿಲ್ಲ ಕಮಿಟಿ ವತಿಯಿಂದ ನಾವು ಇಷ್ಟೆಲ್ಲ ಮಾಡಕತ್ತೀವಿ ಅಂತ ಹೇಳಿ ಅದನ್ನ ಸುಖವನ್ನು ಅನುಭವಿಸಿ ನಾವು ಇದು ಮಾಡ್ಬೇಕಂತ ಅಕ್ಕನ ಬಳಗದವ್ರು ಅವರು ಕೂಡ ಕೈ ಹಿಡ್ಕೊಂಡು ಅವ್ರ ಅವರು ಸೇರ್ಕೊಂಡು ಈ ಒಂದು ಸೀಮಂತ ಕಾರ್ಯಕ್ರಮ ಮಾಡುವಲ್ಲಿ ಯಶಸ್ಸನ್ನು ಕಂಡಾರ. ಇವತ್ತಿನ ದಿವಸ ನಮ್ಮ ಕೆಳಗ ಓಣಿಯವರು ಎಲ್ಲಮ್ಮನ ಗುಡಿಯ ಎಲ್ಲ ಸದ್ಭಕ್ತರು ಎಲ್ಲ ಪಕ್ವಾನ್ನವನ್ನು ಎಲ್ಲ ಮೃಷ್ಟಾನ್ನವನ್ನ ಇವತ್ತಿನ ದಿವಸ ಮಾದಮ್ಮ ತಾಯಿಗೆ ಇವತ್ತಿನ ದಿವಸ ತಮ್ಮೆಲ್ಲ ಶ್ರದ್ಧೆ ಭಕ್ತಿಯಿಂದ ಸೇವೆ ಮಾಡಿ ಒಂದು ತಿರ್ಕೊಂಡು ಬಂದು ಕರ್ಕೊಂಡು ಉಣುವಂಥ ಶಾಸ್ತ್ರವನ್ನ ತಿಳಿದಂಥ ನಮ್ಮ ಕೆಳಗ ಓಣಿಯವರು ಎಲ್ಲರ ಮನೆಯಲ್ಲಿ ತಲೆಗೆ ಇಷ್ಟಿಷ್ಟು ಹಾಕಿ ತಲೆಗೆ ಇಂತಿಷ್ಟು ಅಂತ ಹಾಕಿ ಕಲೆಕ್ಷನ್ ಮಾಡಿ ಅದರಿಂದ ಹಲವಾರು ಭಕ್ಷ್ಯ ಭೋಜನಗಳನ್ನು ಮಾಡ್ಕೊಂಡು ಬಂದು ಮಾದಮ್ಮನಿಗೆ ಸೀರೆ ಸಹಕಾರ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಅಕ್ಕನ ಬಳಗದ ತಾಯಂದ್ರು ಇವತ್ತಿನ ದಿವಸ ಅವರೆಲ್ಲರಿಗೂ ನಿಜವಾದ ತಮ್ಮ ತವ್ರ ಕೆಲವು ಮಂದಿ ಏನ್ ಮಾಡ್ತಾರೆ ಅಂತಂದ್ರೆ ನಮ್ಮ ಕಡೆ ನಡೀಲ್ಲ ನಡೀಲ್ಲ ಅಂತ ಉಳ್ಕೊಂಡ್ಬಿಡ್ತಾರೆ. ಕೆಲವು ಮಂದಿ ಏನು ಮಾಡ್ತಾರೆ ಅಂತಂದ್ರೆ ಬಂಗಾರ ಬಟ್ಟಿ ಕೊಡೋದು ಬರ್ತಂತ ಹೇಳಿ ನಮ್ಮ ಕಡೆ ನಡೀಲ್ಲ ಅಂದ್ಬಿಡ್ತಾರೆ. ಅದು ಪದ್ಧತಿ ಪ್ರಕಾರವಾಗಿ ಮಾಡಲೇಬೇಕಾದಂಥದ್ದು. ಯಾಕಂತಂದ್ರೆ ತಾಯಿಗೆ ತವ್ರ ಮನೆಯಿಂದ ಮಗಳಿಗೆ ಏನ್ ಶಿವ ಅಂತಂದ್ರೆ ಮಾಡಿರ್ತಾರೆ ಅಡಿಗೆ ತಾಯಿ.
ಅದನ್ನ ಈ ನನ್ನ ಮಗಳ ಇಂತೆಲ್ಲ ಇಷ್ಟಪಡ್ತಾಳೆ ಅನ್ಕೊಂಡು, ಆ ಈ ಮಗಳ ಇಷ್ಟಪಡೋದಂತೆಲ್ಲ ತವ್ರ ಮನೆ ಮಾಡ್ಕೊಂಡ್ ಬರ್ತಾರೆ.
ಫೋಟೋ ತೆಗ್ದೇನ ಅಷ್ಟು.
ಅದನ್ನ ತಿಂದು ಏನು ಮಾಡ್ತಾಳೆ ಅಂತಂದ್ರೆ, ಆಕೆ ಖುಷಿಯಿಂದ ತಿಂದರೆ ಕೂಸು ಹೊಟ್ಟೆಯಲ್ಲಿ ಬಲುಡಿಯಾಗಿ ಆರೋಗ್ಯವಾಗಿ, ಅದು ಸಿಸೇರಿಯನ್ ಮಾಡಿಸ್ಬೇಕಾದ್ರೆ ನಾರ್ಮಲ್ ಅಂತ ಸ್ಥಿತಿಯನ್ನ ಈ ಒಂದು ಸೀಮಂತ ಕಾರ್ಯಕ್ರಮ ತಂದಿಡುತ್ತೆ. ಯಾಕಂತಂದ್ರೆ ಇದು ಖುಷಿಯಿಂದ ಇರುತ್ತೆ. ಸೀಮಂತ ಕಾರ್ಯಕ್ರಮ ಎಲ್ಲ ಬರ್ತಾರೆ, ಎಲ್ಲ ಅಣ್ಣ ತಮ್ಮಗಳು ಬರ್ತಾರೆ, ಅವ್ರ ತಾಯಿ ಬರ್ತಾರೆ, ಎಲ್ಲ ಅಡಿಗೆ ಮಾಡ್ಕೊಂಡು ಬಂದು ಮಗಳು ಉಣಿಸ್ತಾರಲ್ಲ ಸೀರೆ ಮಾಡಿ, ಅದು ಖುಷಿನೇ ಖುಷಿ. ಖುಷಿಯಿಂದ ಏನಾಗುತ್ತೆ ಅಂತಂದ್ರೆ ಎಲ್ಲ ಹಾರ್ಮೋನ್ಸ್ಗಳು ಒಳಗೆ ಏನಪ್ಪ ಅಂತಂದ್ರೆ ವಿಕಾಸ ಆಗ್ತಾವು. ಇನ್ನು ಡಾಕ್ಟರ್ ಹತ್ರ ಹೋಗುವಂಥ ಚಾನ್ಸಸ್ ಏನಾಗಿಲ್ಲ, ಆಮೇಲೆ ಸಿಸೇರಿಯನ್ ಮಾಡಿಸುವಂಥ ಚಾನ್ಸಸ್ ಇರಲ್ಲ. ಅದಕ್ಕೆ ಏನಪ್ಪ ಅಂತಂದ್ರೆ ಸೀಮಂತ ಕಾರ್ಯಕ್ರಮ ಪ್ರತಿಯೊಬ್ಬರು ಮಾಡಲೇಬೇಕು. ಏ ನಮ್ಮ ಕಡೆ ಭಾಗದಾಗಿಲ್ಲ, ನಿಮ್ಮ ಕಡೆ ಭಾಗದಾಗ ಅದೇ ಬಂಗಾರ ಮೆಟ್ಟಿ ಕೊಟ್ಟು ಅಷ್ಟೇ ಬಿಟ್ಟರೆ ಮಗಳಿಗೆ ಬುದ್ಧಿ ತಗೊಂಡು ಶಾಸ್ತ್ರವನ್ನ.
ಈ ಸಂದರ್ಭದಲ್ಲಿ ರೇಣುಕಾದೇವಿ ಏಣಿಯರು ಮತ್ತು ಮಾದಮ್ಮ ತಾಯಿಯ ತವರು ಮನೆಯವರಾಗಿದ್ದರು. ಎಲ್ಲ ಮನೆಯವರು ಬಂದು ತಾಯಿ ಮಾದಾಳಮ್ಮನಿಗೆ ಸೀಮಂತ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರವಚನಗಾರ ಶಾಸ್ತ್ರಜಿ ಪ್ರಕಾಶ್ ಶಾಸ್ತ್ರಿ, ಲಿಂಗರಾಜು ಬಿಸರಳ್ಳಿ, ಶರಣ್ ಕುಮಾರ್ ಬಂಡಿ, ಈರಣ್ಣ ಹುಬ್ಬಳ್ಳಿ, ಬಸಲಿಂಗಪ್ಪ ಕೊತ್ತಾಲ್, ಅಂಬರೀಶ್ ಹುಬ್ಬಳ್ಳಿ, ಉದೇಶ್ ಕೊಣ್ಣೂರ್ಮಠ, ಡಾಕ್ಟರ್ ಅಂಬರೀಶ್ ಅಡಿವಯ್ಯ ಪೂಜಾರ್, ಶ್ರೀಮಠದ ಸದ್ಭಕ್ತ ಮಂಡಳಿಯರು ಹಾಗೂ ಅಕ್ಕನ ಬಳಗದವರು ಪಾಲ್ಗೊಂಡಿದ್ದರು.
ಏನು? ಹ್ಞೂ.
ವರದಿ ದೊಡ್ಡಬಸಪ್ಪ ಹಾಕಾರಿ, Janata Times seven, Koppal.